ಎಲ್ಲರಿಗೂ A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಬೇಸಿಗೆ ಬಿಸಿಲಿಗೆ ಹಿತವಾದ ಒಂದು ತಂಬುಳಿ ಮಾಡುತ್ತಾ ಇದ್ದೇವೆ, ಅದೇ ತೆಂಗಿನಕಾಯಿಯ ತಂಬುಳಿ. ಬೇಗನೆ ಸುಲಭವಾಗಿ ಮಾಡ್ಬೋದು. ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡ್ಬೋದು ಅಂತಾರಲ್ಲ, ಹಾಗೆ ಇಂಗು ತೆಂಗು ಇದ್ದರೆ ಒಂದು ಸೂಪರಾದ ರೆಸಿಪಿಯನ್ನು ಕೂಡ ನಾವು ಮಾಡ್ಬೋದು. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮಜ್ಜಿಗೆ, ಗಟ್ಟಿ ಮಜ್ಜಿಗೆ, ಇದು ಫ್ರೆಶ್ ಆಗಿರೋದು. ಮುಖ್ಯವಾಗಿ ಹಸಿ ಕೊಬ್ಬರಿಕಾಯಿಯ ತುರಿ, ಕರಿಬೇ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಕುಕ್ಕಿಂಗ್ ಆಯಿಲ್, ಉದ್ದಿನಬೇಳೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಬ್ಯಾಡಿಗೆ ಮೆಣಸಿನ್ಕಾಯಿ ರುಬ್ಬಕ್ಕೆ ಹಾಗೂ ಒಗ್ಗರಣೆಗೆ, ಜೀರಿಗೆ, ಧನಿಯಾ, ಇಂಗು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲಿಗೆ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಧನಿಯಾ, ಜೀರಿಗೆ, ಇದು ಹಸಿದಾಗಿ ಹಾಕ್ಕೋಬೇಕು, ಇದರ ಪರಿಮಳ ತುಂಬ ಚೆನ್ನಾಗಿರುತ್ತದೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಎರಡು, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋದು ಒಂದು ರುಚಿಗೆ ಫ್ಲೇವರ್ ಇರಲಿ ಅಂತ. ಸ್ವಲ್ಪ ನೀರು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಬಾಗಿದೆ. ಈಗ ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ. ಮಜ್ಜಿಗೆಗೆ ಈಗ ಸೇರಿಸ್ಕೊತಾ ಇದ್ದೀವಿ. ಮಿಕ್ಸಿ ಜಾರ್ಗೆ ಹಾಕ್ ನೀರು ಹಾಕ್ಕೊಂಡು ಕೂಡ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದು, ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ತುಪ್ಪ ಬೇಕಾದವರು ತುಪ್ಪ ಕೂಡ ಹಾಕೋಬೋದು. ಈಗ ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಳ್ಳೋಣ. ಈಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ, ಹಿಂಗೆ ಹಾಕ್ಕೊಳ್ಳೋಣ. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಚೋಟಲ್ಲಿ ಕೈ ಆಡಿಸ್ಕೊಳ್ಳೋಣ. ಈಗ ಒಗ್ಗರಣೆನ ಮಜ್ಜಿಗೆಗೆ ಹಾಕ್ಕೊಳ್ಳೋಣ. ಈಗ ಮಜ್ಜಿಗೆನ ಬಾಣಲಿಗೆ ಹಾಕ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೋಡ್ಕೊಂಡು ಉಪ್ಪು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಕಮ್ಮಿ ಬೇಸಿಗೆಯಲ್ಲಿ ಉಪ್ಪು ಕಮ್ಮಿ ತಿಂದರೆ ತುಂಬ ಒಳ್ಳೆಯದು. ಈಗ ಕಾಯಿ ತಂಬುಳಿ ರೆಡಿಯಾಗಿದೆ, ಆರೋಗ್ಯಕರ, ಬೇಗನೆ ಸುಲಭವಾಗಿ ಮಾಡ್ಕೋಬೋದು. ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಅನ್ನದ ಜೊತೆ ಸವಿಯಲು ತುಂಬ ಚೆನ್ನಾಗಿರ್ತದೆ. ಈಗ ಅನ್ನಕ್ಕೆ ಮಜ್ಜಿಗೆನ ಹಾಕ್ಕೊಳ್ಳೋಣ. ಕಾಯಿ ತಂಬುಳಿನ ತುಂಬ ಚೆನ್ನಾಗಿರುತ್ತದೆ.
ನೋಡಿ, ಬೇಗನೆ ಸುಲಭವಾಗಿ ಶೀಘ್ರವಾಗಿ ಮಾಡ್ಕೋಬೋದು ನಾವಿದು ಮನೇಲಿ. ಎಲ್ಲರಿಗೂ ಇಷ್ಟ ಆಗುತ್ತದೆ. ಬೇಸಿಗೆಯಲ್ಲಿ ಮಧ್ಯಾಹ್ನದ ಹೊತ್ತು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತದೆ. ದೇಹಕ್ಕೂ ಕೂಡ ತಂಪಾಗಿರುತ್ತದೆ. ಅನ್ನಕ್ಕೆ, ಮುದ್ದೆಗೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಈ ಮಜ್ಜಿಗೆ ಕುಡಿಲೂಬೋದು. ಇದು ಕಾಯಿ ತಂಬುಳಿ ತುಂಬ ರುಚಿಕರವಾಗಿ ಕೂಡ ಇರುತ್ತದೆ. ಕಾಯಿ ತಂಬುಳಿ ಮಾಡೋದ್ರಿಂದ ದೇಹದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದು ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚುತ್ತದೆ. ಕೊಬ್ಬರಿಯಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತದೆ. ಇದು ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆಯುತ್ತದೆ. ನಮ್ಮ ಚಾನಲ್ಗೆ ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. ಈ ರೆಸಿಪಿ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.